ಎಲ್ಲ ರಾಯರ ಭಕ್ತರಿಗೆ ನಮಸ್ಕಾರ. ಇವತ್ತು ನಾನು ಕುಬೇರನ ದೀಪ, ಕುಬೇರನ ರಂಗೋಲಿ ಪೂಜೆ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಇದು ಒಂದು ಗುರುವಾರದ ಪೂಜೆ. ಈ ರೀತಿ ಕುಬೇರನ ರಂಗೋಲಿ ಬಿಡಿಸ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ, ಇದು ನಮ್ಮ ಮನೇಲೇ ಪುಟ್ಟದಾಗಿರೋ ಕುಬೇರನ ವಿಗ್ರಹ. ನಾನು ಪ್ರತಿ ಗುರುವಾರ ಸಂಜೆ 6 ಗಂಟೆ ಮೇಲೆ ಕುಬೇರನ ಪೂಜೆನೂ ಸಹ ನಾನು ಮಾಡ್ತೀನಿ. ಈ ರೀತಿ ಕುಬೇರನ ರಂಗೋಲಿ ಹಾಕ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಅದ್ರ ಮೇಲೆ ನೀವು ವೀಳ್ಯದೆಲೆ ಇಡ್ಬೋದು, ಇಲ್ಲಾಂದರೆ ಹಿತ್ತಾಳೆ ತಟ್ಟೆ, ತಾಮ್ರದ ತಟ್ಟೆ ಸಹ ಇಡ್ಬೋದು. ಈ ರೀತಿ ಕುಬೇರನ ಯಂತ್ರ ಸಿಗುತ್ತೆ, ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಈ ತಟ್ಟೆ ಮೇಲೆ ಇಟ್ಟು, ಇದು ಕುಬೇರನ ದೀಪ. ಇದು ಹಸಿರು ಬತ್ತಿ, ಹಸಿರು ಕುಂಕುಮ ಹಾಕಿ ನೀವು ಹಚ್ಚಬೇಕು. ಈ ದೀಪ ಹಚ್ಚಬೇಕಾದ್ರೆ ನೀವು ಕೊಬ್ಬರಿ ಎಣ್ಣೆ ಇಲ್ಲ ತುಪ್ಪನೇ ಹಚ್ಚಬೇಕು. ಈ ದೀಪ ಹಚ್ಚಬೇಕಾದ್ರೆ ನಾವು ನಾನ್ ವೆಜ್ಜು ತಿನ್ನಬಾರ್ದು, ಮಡಿಯಿಂದನೇ ಹಚ್ಚಬೇಕು. ಈ ರಂಗೋಲಿ ದೀಪ ತುಂಬಾ ಪವರ್ಫುಲ್ ಇದು. ಪ್ರತಿ ಗುರುವಾರ 6 ಗಂಟೆ ಮೇಲೆ ಸಂಜೆ ಮೇಲೆ ಈ ರೀತಿ ದೀಪ ಹಚ್ತಾ ಬನ್ನಿ. ಲಕ್ಷ್ಮಿ ಫೋಟೋ ಮುಂದೆ ಸಹ ನೀವು ಈ ರೀತಿ ಹಚ್ತಾ ಬರಬಹುದು. ನೋಡಿ, ಇದು 108 ಕಾಯಿನು, 5 ರೂಪಾಯಿ ಕಾಯಿನು. ನಾನು ಪ್ರತಿ ಗುರುವಾರ ಸಂಜೆ ಮೇಲೆ ನಾನು ಕುಬೇರನ ಪೂಜೆ ಮಾಡ್ತೀನಿ. ಇದು ಬಂದು ಹಿತ್ತಾಳೆ ಸೇರು. ನೀವು ಹಿತ್ತಾಳೆ ತಟ್ಟೆ, ತಾಮ್ರದ ತಟ್ಟೆ ಸಹ ನೀವು ತಗೋಬಹುದು. ನಿಮಗೆ 108 ಕಾಯಿನ್ ಸಿಕ್ಕಿಲ್ಲ ಅಂದರೆ 9 ಕಾಯಿನ್ ಇಟ್ಕೋಬೋದು, 5-5 ರೂಪಾಯಿ ಕಾಯಿನು. ಆ 9 ಕಾಯಿನ್ ಇಟ್ಟು ನೀವು ಕುಬೇರನ ತೋರಿಸಿ ಅರ್ಚನೆ ಮಾಡಿ ಈ ಸೇರೊಳಗಡೆ ಹಾಕಬೇಕು. ನೈವೇದ್ಯಕ್ಕೆ ಏನಾದರೂ ಹಣ್ಣು, ಹಾಲು ಇಡಲೇಬೇಕು ನೀವು ನೈವೇದ್ಯಕ್ಕೆ. ತುಂಬ ಜನಕ್ಕೆ ಫಲವನ್ನು ನೀಡಿದೆ ಈ ಕುಬೇರನ ರಂಗೋಲಿ, ಕುಬೇರನ ದೀಪ ಹಚ್ಚೋದ್ರಿಂದ. ಮನೆಯಲ್ಲಿ ಎಷ್ಟೋ ದುಡ್ಡು ಸಂಪಾದನೆ ಮಾಡ್ತಿದ್ದೀವಿ, ಕೈಯಲ್ಲಿ ದುಡ್ಡೇ ನಿಲ್ತಿಲ್ಲ ಅನ್ನೋರು ಈ ರೀತಿ ದೀಪ ಹಚ್ತಾ ಬನ್ನಿ. ನೋಡಿ, ಇದು 5 ರೂಪಾಯಿ ಕಾಯಿನು ಕುಬೇರನಿಗೆ ಇಟ್ಟು ಕುಬೇರನ ಹತ್ರ ಓಂ ಲಕ್ಷ್ಮೀ ಕುಬೇರಾಯ ನಮಃ ಅಂತೇಳಿ 108 ಬಾರಿ ಅರ್ಚನೆ ಮಾಡಿ ಈ ಸೇರೊಳಗಡೆ ಹಾಕೋದು. ನೀವೇನು ತಟ್ಟೆ ಇಟ್ಟಿರ್ತೀರ ಆ ತಟ್ಟೆಯಲ್ಲೂ ಸಹ ನೀವು ಹಾಕ್ಕೊಂಡು ಪೂಜೆ ಮಾಡ್ತಾ ಬನ್ನಿ. ನಿಮಗೆ ಏನೇ ಹಣಕಾಸಿನ ಸಮಸ್ಯೆ ಏನೇ ಇದ್ದರೂ ನೀವು ಗುರುವಾರ ಸಂಜೆ ಮೇಲೆ ಈ ಕುಬೇರನ ರಂಗೋಲಿ, ಕುಬೇರನ ದೀಪ ಹಚ್ಕೊಂಡು ಪೂಜೆ ಮಾಡ್ತಾ ಬನ್ನಿ. ಆ ಕುಬೇರನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಈ ಕುಬೇರನ ರಂಗೋಲಿನ ಎಲ್ಲಂದ್ರಲ್ಲಿ ಬಿಡಬಾರ್ದು, ದೇವ್ರ ಮನೇಲೇ ನಾವು ಕುಬೇರನ ರಂಗೋಲಿನ ಬಿಡಬೇಕು. ಅಷ್ಟೊಂದು ಕುಬೇರನ ರಂಗೋಲಿಗೆ ವಿಶೇಷತೆ ಇದೆ ತುಂಬಾ. ಭಕ್ತಿಯಿಂದ, ಶ್ರದ್ಧೆಯಿಂದ ನಿಮ್ಮ ಏನೇ ಬೇಡಿಕೆ ಇದ್ರೂ ನೀವು ಹೇಳ್ಕೊಂಡು ಅರ್ಚನೆ ಮಾಡಿ. ಈ ರೀತಿ ಕಾಯಿನಿಟ್ಕೊಂಡು ಕುಬೇರನಿಗೆ ಅರ್ಚನೆ ಮಾಡಿ, ಅತಿ ಬೇಗವಾಗಿ ನಿಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ. ತುಂಬ ಜನಕ್ಕೆ ಫಲವನ್ನು ನೀಡಿದೆ ಈ ಕುಬೇರನ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ. ಆ ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.